ಹತ್ತು ಲೈನ್ ಹಾಕಿದೆ ಹೋಗು ನೀನು ಅದರಲ್ಲಿ ಯಾವುದು ಮುಕ್ತಿ ಹುಡುಕಿದೆ ಅಂತ ನೀನು ಹುಡ್ಕೊಂಬಂತಾರೆ ನಾವು ಹೋಗ್ತಾ ಇದ್ದಂಗೆ ಅವ್ರ ಅನುಗ್ರಹ ಆಗುತ್ತೆ ನಮಗೆ ಯಾರು ನಮ್ಮ ಗುರುಗಳ ಅನುಗ್ರಹ ಗುರುಗಳ ಅನುಗ್ರಹದಿಂದ ಕೊಚ್ಚೆ ನೀರನ್ನು ನಮಗೆ ಕೊಟ್ಟರು ಅದು ಪರಿಶುದ್ಧವಾದ ನೀರಾಗತ್ತೆ ಕಾಣಿಸುತ್ತೆ ನೋಡಿದವ್ರಿಗೆ ಕೊಚ್ಚೆ ನೀರಾಗಿ ಇರುತ್ತೆ ಬಂದಿದೆ ನಾವು ತಿನ್ನಿದೀವಿ ಹರಿಶ್ಚಂದ್ರ ಕಟ್ಟಿದೆಯಲ್ಲ ಅಲ್ಲಿ ನಾವು ಕುಂತು ಪೂಜೆ ಮಾಡ್ತೀವಿ ಜ್ಞಾನ ಮಾಡ್ತೀವಿ ಆಗ ನಾವು ಬರೀ ಗಂಜ ಮಾತ್ರ ಸೇವನೆ ಮಾಡ್ತೀವಿ ಆಹಾರ ಒಂದು ತಿಂಗಳಿಗೆ ಒಮ್ಮೆ ಮಾಡೋದನ್ನು ಸತ್ಯ ಸಮಯ ಅದು ಸತ್ಯ ಹೌದು ಅದೇ ಎಲ್ಲರದ್ದೇ ಏನೂ ತಿನ್ನಲ್ಲ ನಮಗೆ ಅಲ್ಲಿ ಹೋಗಿ ನಿಲ್ತಿದ್ದಂಗೆ ಅವನು ಏನು ಬೇಡ್ಕೊಂಡಿದ್ದಾನೆ ಅಂತ ನಮಗೆ ಒಂದು ಗೊತ್ತಾಗುತ್ತೆ ಏನು ಬೇಡ್ಕೊಂಡಿದ್ದಾನೆ ಇನ್ನು ಕೆಲವರು ಏನೇನು ಆಸೆ ಇಟ್ಕೊಂಡಿರ್ತಾರೆ ನಾನು ಅದ್ ಅದು ಬಾಕಿ ಇರುತ್ತೆ ಅವರದನ್ನ ನಾವು ಮುಟ್ಟಲ್ಲ ಅವರನ್ನ ಕಾಲಲ್ಲಿ ಓದ್ ಹೋಗ್ತೀವಿ ನೀನು ಇನ್ನೂ ಆಸೆ ನಿನಗೆ ಇನ್ನೂ ಮುಕ್ತಿನೇ ಸಿಕ್ಕಿಲ್ಲ ಓಕೆ ಅಂತ ಹೇಳಿಗಳು ಮಾತ್ರ ಮುಕ್ತಿ ಮುಕ್ತಿ ನನಗೆ ಬೇಕು ನನಗೆ ಸಾಕು ಈ ಜೀವನ ನಾನು ನಾಲ್ಕರ ಕಡೆ ದೇವಾಲಯಗಳ ಸೇವೆ ಮಾಡಿ ಸೇವೆ ಮಾಡಿ ನಾನು ಎಷ್ಟೋ ಕರ್ಮಗಳನ್ನು ಮಾಡುತ್ತೀನಿ ಅದಕ್ಕೆ ಪಾಪಾಗೆ ನನಗೆ ವಿಮೋಚನೆ ಬೇಕು ಅಂತ ಬೇಡಿರಬೇಕು ಅದು ಸುಮ್ಮನೆ ನಾವೆಲ್ಲ ಸಮಯದಲ್ಲಿ ತಿನ್ನೋಕ್ಕಾಗಲ್ಲ ಗುರುಗಳು ಆಜ್ಞೆ ಆಗಿರುತ್ತೆ ಕಳಿಸ್ತಾರೆ ಅಲ್ಲಿ ಹತ್ತು ಹೆಣಗಳ ಲೈನಕ್ಕಿದೆ ಹೋಗು ನೀನು ಅದರಲ್ಲಿ ಯಾವುದು ಮುಕ್ತಿ ಹುಡುಕಿದೆ ಅಂತ ನೀನು ಅಂತಾರೆ ನಾವು ಹೋಗ್ತಾ ಇದ್ದಂಗೆ ಅವರ ಅನುಗ್ರಹ ಆಗುತ್ತೆ ನಮಗೆ ಯಾರು ನಮ್ಮ ಗುರುಗಳ ಅನುಗ್ರಹ ಗುರುಗಳ ಅನುಗ್ರಹದಿಂದ ಕೊಚ್ಚೆ ನೀರನ್ನು ನಮಗೆ ಕೊಟ್ಟರು ಅದು ಪರಿಶುದ್ಧವಾದ ನೀರಾಗುತ್ತೆ ನಾವಾಗಿ ಹೋಗಿ ಕುಡ್ದಾಗ ಅದು ಕೊಚ್ಚಿ ನೀರೇನೆ ಗುರುಗಳ ಮಾತಿಗೆ ಬೆಲೆ ಕೊಟ್ಟು ಹೋದಾಗ ಅದು ನಮಗೆ ಪರಿಶುದ್ಧವಾಗ್ಬಿಡುತ್ತೆ ಈಗ ಗುರುಗಳು ಆಜ್ಞೆ ಮಾಡ್ತಿರೋ ಅವ್ರು ನಮಗೆ ಪರೀಕ್ಷೆ ಮಾಡ್ತಾರೆ ಇವರಿಗೆ ದೀಕ್ಷೆ ಕೊಡ್ಬೋದಾ ನಮ್ಮ ಆಜ್ಞೆ ಕಟ್ಪಡ್ತಾರ ಹೋಗಿ ಆ ನೀರು ನಿಂತಾರೆ ನಾವೇನು ಅದನ್ನು ಕಣ್ಮುಚ್ಬಿಟ್ಟು ಗುರು ಜ್ಞಾನ ಮಾಡ್ತೀವಿ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವು ಅಂತ ಜ್ಞಾನ ಮಾಡಿ ಕೈಲತ್ತಿದಾಗ ನಮಗೆ ಪರಿಶುದ್ಧವಾಗಿ ಕಾಣಿಸುತ್ತೆ ಕೆಲವರು ತಿಳ್ಕೊಂತಾರೆ ಅದು ಹೆಂಗೆ ಕಾಣಿಸುತ್ತೆ ಅಂತ ಅದು ಗುರು ಆಗ್ನೆಯಿಂದ ಮಾಡಿದಾಗ ಅದು ಸತ್ಯವಾಗುತ್ತೆ ಕಾಣಿಸುತ್ತೆ ನೋಡಿದವರಿಗೆ ಕೊಚ್ಚಿ ನೀರಾಗಿ ಇರುತ್ತೆ ಬಂದಿದೆ ನಾವು ತಿಂದಿದೀವಿ ನಾವು ವರ್ಷಕ್ಕೊಮ್ಮೆ ಕಾಸಿಗೆ ಹೋಗೇ ಹೋಗ್ತು ನಮ್ಮ ಗುರುಗಳಿಂದ ನಾವು ಅದು ಎಷ್ಟು ಹದಿನೈದು ದಿನ ಇಲ್ಲಾಂದ್ರೆ ನಲವತ್ತೆಂಟರ ದಿನ ನಾವು ಮಾಡಬೇಕಲ್ಲಿ ಅಗೋರ ಪೂಜೆ ಅಂದರೆ ನಡು ರಾತ್ರಿನಲ್ಲಿ ಹರಿಶ್ಚಂದ್ರ ಕಟ್ಟಿದೆಯಲ್ಲ ಅಲ್ಲಿ ನಾವು ಕುಂತು ಪೂಜೆ ಮಾಡ್ತೀವಿ ಜ್ಞಾನ ಮಾಡ್ತೀವಿ ಆಗ ನಾವು ಬರೀ ಗಂಜ ಮಾತ್ರ ಸೇವನೆ ಮಾಡ್ತೀವಿ ಆಹಾರ ಒಂದು ತಿಂಗಳಿಗೆ ಒಮ್ಮೆ ಹೋಗಿ ಮಾಡೋದು ನಾವು ನಮ್ಮ ಪೂಜೆ ಮುಗಿದ ನಂತರ ನಾವು ಆಹಾರ ಸೇವನೆ ಮಾಡೋದು ಅಲ್ಲಿ ಜ್ಞಾನಕ್ಕೆ ಕೂತಾಗ ಇಷ್ಟು ದೊಡ್ಡ ಸಿಮ್ಮೆ ಕೊಡ್ತಾರೆ ಈವಾಗ ಅದನ್ನು ನಮ್ಮ ಕೈಲಿ ಕೊಟ್ಟರೆ ನಮಗೆ ಕೈಕಾಲಲ್ಲಿ ನಡುಗುತ್ತೆ ಇದನ್ನು ನಾವು ಹೆಂಗೆ ಸೇವನೆ ಮಾಡೋದು ಅಂತ ಏನು ಕೊಡ್ತಾರೆ ಗಂಜ ಅಂತಾರಲ್ಲ ಅದು ಇವಾಗ ನಮ್ಮ ಕೈಯಲ್ಲಿ ಹಿಡಿದಾಗ ನಮಗೆ ನಡೆದುತ್ತೆ ಕೈ ಕಾಲೆಲ್ಲ ನಮ್ಮ ಗುರುಗಳ ಕಡೆಯಿಂದ ಕೊಟ್ಟಾಗ ಅವರು ಏಕಾಗ್ರತೆಗೆ ನಮ್ಮ ಜ್ಞಾನಕ್ಕೆ ಅಲ್ಲಿ ಹಗೋರಿಗಳಿಗೆ ಅದೇನೇ ಆಹಾರಗಳೇ ತಿಂಗಳಗೋಸ್ರೆ ಹೆಣ ಅಲ್ಲಿ ಅಂದರೆ ವರ್ಷಕ್ಕೊಮ್ಮೆ ನಾವು ಸಂಚಾರ ಬರ್ತೇವಲ್ಲ ಆವಾಗ ಅದು ಹೆಂಗಸರ ಹೆಣ ಅಥವಾ ಗಂಟಸ್ರ ಹೆಣ ಅದು ಅವ್ರದ್ದು ಅಂತಲ್ಲ ದೇಹ ಅನ್ನೋದು ದೇಹ ಅನ್ನೋದೆಲ್ಲ ಒಂದೇ ಎಲ್ಲಾನು ಚರ್ಮದಿಂದ ಮೂಳೆ ಮಾಂಸಗಳಿಂದ ಒಂದಾಗಿರೋದಲ್ವಾ ದೇಹ ಇದು ಹೆಣ್ಣು ಗಂಡು ಅನ್ನೋದು ಅದು ಸತ್ತ ಮೇಲೆ ಭೇದವನ್ನು ಬರಲ್ಲ ನೀವು ಕೂಡ ಒಂದು ಶವ ತಿಂದಿದ್ದೀವಿ ತಿಂದಿದಿರಿದೀವಿ ಅವರಿಗೆ ವಯಸ್ಸು ಅನ್ನೋದಿಲ್ಲ ಸ್ವಾಮಿ ಅವರಿಗೆ ಅವರಿಗೆ ಇಚ್ಛಾಧಾರಣ ಮರಣ ಅವರು ನೂರೈವತ್ತು ವರ್ಷ ಬದುಕಿರೋರು ಇದ್ದಾರೆ ಎರಡು ಎರಡು ನೂರು ವರ್ಷ ಬದುಕಿ ಅವರು ಇದ್ದಾರೆ ಇದ್ದಾರೆ ಹಿಮಾಲಯ ಪರ್ವತದಲ್ಲಿ ನಮಗೆ ಆಯಾಸೆ ಏನಿಲ್ಲ ಎಷ್ಟು ವರ್ಷ ಬದುಕು ಈವಾಗ್ಲೂ ನಮಗೆ ಮರಣ ಬಂದ್ರೆ ನಾವು ಹೋಗಕ್ ಸಿದ್ಧ ಆದ್ರೆ ಆ ಮರಣ ಇನ್ನೊಬ್ಬರಿಗೆ ತ್ಯಾಗವಾಗಿರ್ಬೇಕು ಇನ್ನೊಬ್ರಿಗೆ ಆಗಿರ್ಬೇಕು ಈಗ ಏನು ಹೇಳ್ತಾರೆ ಅಂದರೆ ಒಬ್ಬನ ಹತ್ರ ಕಿತ್ಕೊಳಕಾಗಿರ್ಬಾರ್ದು ಒಬ್ರಿಗೆ ಸಹಾಯಕ್ಕಾಗಿರ್ಬೇಕು ಮರಣ ಅನ್ನೋದು ನಮ್ಮ ಆಸೆ ರಾಘವೇಂದ್ರ ಅವರು ಮೊದಲು ಇಲ್ಲಿ ನಮಗೆ ಅವರಿಗೆ ಅವರಿಗೆ ಸುಮಾರು ನೂರ ಹತ್ತು ವರ್ಷ ಆಗಿದೆ ಹರಿಚಂದ್ರ ಘಾಟ್ ಅಲ್ಲಿ ಇಲ್ಲಿ ನಮಗೆ ಫಸ್ಟ್ ಸನ್ಯಾಸಿ ದೀಕ್ಷೆ ಕೊಟ್ಟಿದ್ದು ನಮ್ಮ ದತ್ತಪೇಠದಲ್ಲಿ ಇದು ರೈಟ್ ನ್ಯೂಸ್